ಇದು ಇದು ಎಲ್ಲವೂ ಪಟ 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 ಮುರಿತಾನೆ. ಮುರ್ಕಂದ್ರೊಟ್ಟೆ ಬಾಳೆಗೊನೆ ನೀವು ಬಂದಾಗ ತೆಗಿ ತೆಗಿಸಿಲ್ಲ ಅಂದ್ರೆ ಮತ್ತೆ ಹೇಳ್ತಾರಂತೆ.
ನಾ ಆ್ಯಕ್ಚುಲಿ ನಮ್ಮ ಇವತ್ತು ನಾವು ನಮ್ಮ ಬೆನಕನಹಳ್ಳಿ ಗ್ರಾಮದಲ್ಲಿದ್ದೀನಿ. ನಮ್ಮ ಯಜಮಾನರು ರಂಗಪ್ಪನವರು ಇಲ್ಲಿ ಏಲಕ್ಕಿ ಬಾಳೆಯನ್ನು ಹಾಕಿದ್ದಾರೆ ನೋಡಿರಿ. ಆ್ಯಕ್ಚುಲಿ ಚೆನ್ನಾಗಿ ಬಾಳೆ ಬಾಳೆ ಚೆನ್ನಾಗಿ ಬೆಳೆದಿದ್ದಾರೆ. ಇವರಲ್ಲಿ ನನಗೆ ಎರಡು ಸಮಸ್ಯೆ ಕಾಣಿಸ್ತು. ಇವರು ಸಿಗಾರ್ ಎಂಡ್ರಾಟ್ ಅಂದರೆ ನಮ್ಮ ಸಿಗಾರ್ ಅಂತ ಹೇಳ್ಬಿಟ್ಟು ಒಂದು ಕಾಯಿಲೆ ಬರುತ್ತೆ, ವರ್ಟಿಸಿಲಿಯಂ ಥಿಯೋಬ್ರೊಮೆ ಅನ್ನೋ ಒಂದು ಇದರಿಂದ ಶಿಲೀಂಧ್ರದಿಂದ. ಸೊ ಅದ್ರ ಸಮಸ್ಯೆ ಇದೆ ಅಂತ ನನ್ನ ಕರೆಸಿದ್ರು. ಸೊ ನೋಡಿ ಇಲ್ಲಿ ಆ್ಯಕ್ಚುಲಿ ಅವ್ರು ಹೇಳ್ದಂಗೆ ಇಲ್ಲಿದೆ ನೋಡಿ, ಈ ತುದಿನಲ್ಲಿ ನಿಮಗೆ.
ಹಾಂ,
ಇವತ್ತು ನಾವು ಇಲ್ಲಿ ನಮ್ಮ ಬೆನಕನಹಳ್ಳಿ ಗ್ರಾಮದಲ್ಲಿದ್ದೀವಿ. ಬೆನಕನಹಳ್ಳಿ ಗ್ರಾಮದಲ್ಲಿ ನಮ್ಮ ಯಜಮಾನರು ರಂಗಪ್ಪನವ್ರು ಅಂತೇಳಿ ಇವ್ರು ಏನು ಮಾಡಿದ್ದಾರೆ, ಇಲ್ಲಿ ಏಲಕ್ಕಿ ಬಾಳೆ ಬೆಳೆದಿದ್ದಾರೆ. ಬಾಳೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಎರಡು ತೊಂದರೆ ಇದೆ. ಒಂದು ಈ ನಮ್ಮ ಎಲೆ ಚುಕ್ಕೆ ರೋಗ, ಎಲೆ ಚುಕ್ಕೆ ರೋಗ ಇದೆ ಇದರಲ್ಲಿ.
ಎಲೆ ಚುಕ್ಕೆ.
ಎರಡನೇದು ಇಲ್ಲಿ ನಿಮಗೆ ಕಾಣ್ಬೋದು ನೋಡಿ, ಇದು ನಾವು ಸಿಗಾರ್ ಅಂತ ಹೇಳ್ಬಿಟ್ಟು ಒಂದು ಕಾಯಿಲೆ ಬರುತ್ತೆ ಇದರಲ್ಲಿ. ನಾವೇನು ಈ ಸಿಗರೇಟನ್ನು ಹಚ್ಚಿದ ಮೇಲೆ ತುದಿ ಹೇಗೆ ಸುಡುತ್ತಲ್ಲ, ಆ ಥರ ಬಾಳೆಯ ಗಿಡದ ಅಂದರೆ ಬಾಳೆಹಣ್ಣಿನ ತುದಿ ಸುಟ್ಟು ಇದು ಸ್ಪ್ಲಿಟ್ ಆಗ್ತಾ ಬರುತ್ತೆ, ಆಮೇಲೆ ಇದು ಕೊಳ್ತೋಗುತ್ತೆ. ಇದು ಆ್ಯಕ್ಚುಲಿ ನಮಗೆ ನಾಳೆ ಕೊಯ್ಲು ಮಾಡಬೇಕಾದ್ರೆ ನಮಗೆ ಇದನ್ನ ಇದು ರಿಜೆಕ್ಟ್ ಆಗುತ್ತೆ.
ಹೌದು ರೀ,
ಇದನ್ನು ಆ್ಯಕ್ಚುಲಿ ನಮ್ಮ ಈ ಕೇಣಿದಾರರು ತೆಗೆದುಕೊಂಡು ಹೋಗೋದಿಲ್ಲ.
ತಗೊಲ್ಲ.
ಸೊ ಈ ಸಮಸ್ಯೆ ಆ್ಯಕ್ಚುಲಿ ಯಾಕೆ ಬರುತ್ತಪ್ಪ ಅಂತ ಹೇಳಿದ್ರೆ, ಇದು ನಮ್ಮ ವರ್ಟಿಸಿಲಿಯಂ ಥಿಯೋಬ್ರೋಮೆ ಅನ್ನೋ ಒಂದು ಶಿಲೀಂಧ್ರದಿಂದ ಬರ್ತಕ್ಕಂಥ ಇದು ಕಾಯಿಲೆ, ಆಯ್ತಾ? ಈ ಕಾಯಿಲೆ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಈ ಅತಿ ಹೆಚ್ಚಿನ ಬಿಸಿಲಿಗೆ ಸಮ್ಮರಲ್ಲಿ ಏನು ಬೇಸಿಗೆ ಕಾಲದಲ್ಲಿ ನಾವು ಯಾರು ಬಾಳೆ ಬೆಳೆಯನ್ನು ಬೆಳಿತೀವಿ, ಆ ಕಾಲದಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಬರುತ್ತೆ. ಒಂದನೇದು ಫಸ್ಟ್ ಪ್ರೈಮರಿ ಏನಂತ ಹೇಳಿದ್ರೆ, ಈ ಎಲೆ ಚುಕ್ಕೆ ಇದೆ ನೋಡ್ರಿ, ಇದು ಈ ಎಲೆ ಚುಕ್ಕೆ ಬಂದಾದ್ಮೇಲೆ ಎಲೆಯ ಒಂದು ಏನು ಪತ್ರಹರಿತಲ್ಲಿ ಈ ಒಂದು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಕಡಿಮೆ ಆಗುತ್ತೆ.
ಹ್ಞೂ ಸರ್,
ಇವು ಯಾವಾಗ ಎಲೆಗಳು ವೀಕ್ ಆಗ್ತವೆ ಆವಾಗ ಆಟೋಮೆಟಿಕಲಿ ಗಿಡ ಅಗಲಾಗುತ್ತೆ. ಆವಾಗ ನಮಗೆ ಬಿಸಿಲು ಜಾಸ್ತಿ ನಮಗೆ ಗಿಡದ ಮೇಲೆ ಬೀಳುತ್ತೆ. ಸೊ ಒಂದು ಯಾವಾಗ ಬಿಸಿಲು ಜಾಸ್ತಿ ತೋಟದಲ್ಲಿ ಬೀಳಕ್ ಶುರು ಆಗುತ್ತೆ ಆವಾಗ ನಮಗೆ ಈ ವರ್ಟಿಸಿಲಿಯಂ ಅನ್ನೋ ಒಂದು ಶಿಲೀಂಧ್ರ ಅಟ್ಯಾಕ್ ಮಾಡುತ್ತೆ.
ಹ್ಞೂ ಸರ್,
ಅಥವಾ ಈ ಮುಂದ್ಗಡೆ ಹೂವಿನ ಹೂವಿನ ಒಂದು ಭಾಗ ಏನಿರುತ್ತೆ, ಹೂವು ಕಾಯಿ ಪೂರ್ತಿ ಕಟ್ಟಿದ್ಮೇಲೆ ಈ ಹೂವನ್ನು ನಾವು ಕೊಯ್ಲು ಮಾಡ್ಬೇಕಾದ್ರೆ ಲೇಟ್ ಮಾಡಿದ್ರೆ ಇದನ್ನ ನಾವು ಕಟ್ ಮಾಡಿ ತೆಗಿಬೇಕು. ಇವರು ತೆಗಿಯೋದನ್ನ ಸ್ವಲ್ಪ ಲೇಟ್ ಮಾಡಿದ್ರು ಅಂತ ಹೇಳಿದ್ರೆ ಅದು ಕೊಳೆಯುತ್ತೆ ಇಲ್ಲಿ. ಇಲ್ಲಿಂದ ನೆಕ್ಸ್ಟ್ ನಿಮಗೆ ಕಾಯಿಗಳಿಗೆ ಈ ಒಂದು ಶಿಲೀಂಧ್ರ ಹೋಗುವಂತ ಸಂದರ್ಭಗಳು ಬರ್ತವೆ.
ರಿಟರ್ನ್ ಹೋಗುತ್ತೆ.
ಸೊ ಹಾಗಾಗಿ ಇದು ನಿರ್ವಹಣೆಗೆ ನಾವು ಆಕ್ಚುಲಿ ನಮ್ಮ ಈ ಈ ಒಂದು C O C copper oxy chloride ಅಂತ ಏನಿದೆಯೋ ಅದನ್ನ ಒಂದು ಮೂರು ಗ್ರಾಮ್ನಷ್ಟು ಒಂದು ಒಂದು ಲೀಟರ್ ನೀರಿಗೆ ಮಿಕ್ಸ್ ಮಿಶ್ರಣ ಮಾಡಿಕೊಂಡು ಅದಕ್ಕೆ ಒಂದು ಅಂಟನ್ನ ಮಿಶ್ರಣ ಮಾಡಿ ನೀವು ಸ್ಪ್ರೇ ಮಾಡಿದ್ರೆ ಕಡಿಮೆ ಆಗುತ್ತೆ. ಈ ಎಲೆ ಚುಕ್ಕೆಗೆ ಅಥವಾ ಈ ಎರಡೂ ಒಟ್ಟಿಗೆ ನೀವು ಕ್ಲಿಯರ್ ಮಾಡಲಿಕ್ಕೆ ಕಾರ್ಬನ್ ಡೈಸಿಮ್ ಪ್ಲಸ್ ಮ್ಯಾಂಕೋಜಬ್ ಎರಡನ್ನ ಎರಡು ಗ್ರಾಮ್ ಒಂದು ಲೀಟರ್ ನೀರಿಗೆ ಹಾಕೊಂಡು ಒಂದು ಅಂಟನ್ನ ಅದ್ರ ಜೊತೆ ಮಿಶ್ರಣ ಮಾಡಿ ಎರಡು ಎಲೆಗೆ ಪ್ಲಸ್ ಈ ಕಾಯಿಗೆ ನಾವು ಸ್ಪ್ರೇ ಮಾಡಿದರೆ ಈ ಒಂದು ರೋಗಗಳ ನಿರ್ವಹಣೆ ಮಾಡ್ಬೋದು. ಇದೇ.